ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಗುಂಪಿನ ಚಟುವಟಿಕೆಗಳನ್ನು ನಡೆಸಲು ಅಡ್ಡಿಪಡಿಸ್ತಾ ಇರುವ ಹಾಗೂ ಸದಸ್ಯರಿಗೆ ತಪ್ಪು ಮಾಹಿತಿಯನ್ನ ನೀಡ್ತಾ ಇರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಯೋಜನೆಯ ಬಂಟ್ವಾಳ ಪ್ರಗತಿ ಬಂಧು ಸ್ವಸಹಾಯ ಗುಂಪುಗಳು ಹಾಗೂ ಕೇಂದ್ರ ಒಕ್ಕೂಟದ ವತಿಯಿಂದ ಬಂಟ್ವಾಳ ಡಿವೈಎಸ್ಪಿ ಕಚೇರಿಯಲ್ಲಿ ದೂರನ್ನು ನೀಡಲಾಯಿತು.
ತಾಲೂಕು ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ರೊನಾಲ್ಡ್ ಡಿಸೋಜ ಅವರು ಮಾತನಾಡಿ, ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾಯೋಜಿತ ಸ್ವಸಹಾಯ ಸಂಘ ಕಳೆದ ಇಪ್ಪತ್ತು ವರ್ಷದಿಂದ ನಡೆಯುತ್ತಿದ್ದು, ನಮ್ಮ ತಾಲೂಕಿನಲ್ಲಿ ಎರಡು ಸಾವಿರದ ಏಳುನೂರ ಐವತ್ತೈದು ಸಂಖ್ಯೆಯ ಸಂಘಗಳಿದ್ದು ಇಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತ ಒಂದು ಮಂದಿ ಪಾಲುದಾರ ಸದಸ್ಯರುಗಳಿರುತ್ತಾರೆ. ಇದಕ್ಕೆ ಪೂರಕವಾಗಿ ಇಪ್ಪತ್ತೈದರಿಂದ ಮೂವತ್ತು ಸಂಘಗಳ ಪ್ರತಿನಿಧಿಗಳೆಲ್ಲ ಸೇರಿಸಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟವನ್ನು ರಚಿಸಿದ್ದು, ತಾಲೂಕಿನಲ್ಲಿ ಒಟ್ಟು ಎಪ್ಪತ್ತೊಂದು ಒಕ್ಕೂಟಗಳು ಕಾರ್ಯನಿರ್ವಹಿಸುತ್ತದೆ. ಈ ಒಕ್ಕೂಟಗಳ ಮುಖೇನ ಸದಸ್ಯರು ಶಿಸ್ತುಬದ್ಧವಾದ ವ್ಯವಹಾರವನ್ನು ನಡೆಸಿಕೊಂಡು ಬರುವಂತೆ ಸಹಕರಿಸುತ್ತದೆ. ಅಲ್ಲದೆ ಯೋಜನೆ ಹಾಗೂ ಸರ್ಕಾರದ ವಿವಿಧ ಕಾರ್ಯಕ್ರಮಗಳ ಮಾಹಿತಿಯನ್ನ ನೀಡುತ್ತಾ ಬರಲಾಗುತ್ತಿದೆ. ಸಂಘಗಳ ಸದಸ್ಯರ ಆರ್ಥಿಕ ಅಭಿವೃದ್ಧಿಗಾಗಿ ಯೋಜನೆಯು ಬಂಟ್ವಾಳ ತಾಲೂಕಿನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಸಂಘಗಳ ಖಾತೆಯನ್ನ ತೆರೆದು ಆ ಬ್ಯಾಂಕ್ನಿಂದ ಕ್ರೆಡಿಟ್ ಮಾದರಿಯಲ್ಲಿ ಸಂಘಗಳಿಗೆ ಸಾಲ ಸೌಲಭ್ಯ ಪಡೆಯಲು ಅವಕಾಶವನ್ನ ಮಾಡಿಕೊಡುತ್ತಾ ಬಂದಿರುತ್ತದೆ. ಅದೇ ರೀತಿ ಸಂಘದವರು ಕೂಡ ಶಿಸ್ತುಬದ್ಧವಾಗಿ ವ್ಯವಹಾರವನ್ನ ನಡೆಸಿಕೊಂಡು ಬಂದಿರುತ್ತಾರೆ ಎಂದು ಹೇಳುತ್ತಾ ತಪ್ಪು ಮಾಹಿತಿ ನೀಡುವವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ರಾಜೇಶ್ ಗೌಡ ಪಂಜಿಕಲ್ಲು ಮಾಡೋದು. ಯಾನು ಬಂಟ್ವಾಳ ತಾಲೂಕು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬರ್ತಿನ ಎರಡು ಸಾವಿರದ ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಮೂರು ಮುಟ್ಟದ ಒಂಜಿ ಯೋಜನೆದ ಸಕ್ರಿಯ ಸದಸ್ಯಯಾದ ಯಾನು ಹದಿಮೂರು ವರ್ಷ ಕಾಲ ಈ ಒಂಜಿ ಯೋಜನೆ ಕೆಲಸ ಮಾಡ್ಕೊಂಡಿಲ್ಲ. ಅವತ್ತಂದ್ರೆ ಸುಮಾರು ಈ ಯೋಜನೆ ಬತ್ತನಂಚಿತ್ತನ ಸಾಲ ಸಾಲವನ್ನು ಯಾನು ಎನ್ನ ಇಲ್ಲಡೆಗೆ ಐಕು ಐಕು ಮಾತ ಬೋಡ ಆ ಒಂಜಿ ಸಾಲವನ್ನು ದೆತ್ತದು ಯಾನು ಐಕೈಕ್ ಉಪಯೋಗಿಸೋದು. ಇನಿ ಬಹುಶಃ ಆ ಸಂದರ್ಭಡು ಯಾನು ಯೋಜನೆಗೆ ಸೇರಿನ ಸಂದರ್ಭಡು ಏನಾರ ಖಾಲಿ ನೂದುದ ಇತ್ತಂದು ಒಂಜಿ ಪರಸ್ತಿ ಎಲ್ಲಿಯ ಇಲ್ಲಿ ಯಾನು ಯೋಜನೆಗೆ ಸೇರ್ನ ಹಿಡಿದು ಪಕ್ಕ ಯಾನು ಯೋಜನೆದ ಸಾಲ ದೆತ್ತದು ಒಂಜಿ ಸುರುಕಾದ ಒಂಜಿ ಒಂಜಿ ಇಲ್ಲು ಕಟ್ಟಿಯೆ. ಐಡ್ದು ಬೊಕ್ಕ ಎಂಕೊಂಜಿ ಬೋರುದ ನೀರದ ವ್ಯವಸ್ಥೆ ಅವಡು ನನ್ನ ಬೋರುದ ನೀರದ ವ್ಯವಸ್ಥೆಯನ್ನು ಐಕ್ ಮಲ್ತೆ. ಐಡ್ದು ಬೊಕ್ಕ ಟೋಟಲ್ ಸುಮಾರು ನೂರು ಕಂಗದೈ ಇತ್ತು ನಲ್ಪಡ್ದು ಇನಿ ಒಂಜಿ ಸಾವಿರ ಕಂಗದೈ ನಡ್ಪುನಂಚಿತ್ತನ ವ್ಯವಸ್ಥೆ ಆದಿತ್ತು ನನ್ನ ಇನಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಿಡ್ದು.
ನಮ್ಮ ಗುಂಪಲ್ಲಿ ಯಾಕೆಂತ ಹೇಳಿದರೆ ನೀವು ಕಟ್ಟಬೇಡಿ ಅಂತ ಹೇಳಿದರೆ ನಮ್ಮ ಸದಸ್ಯರೆಲ್ಲ ಸೇರಿ ತಕ್ಕ ಪಾಠ ಕಲಿಸಿ ಕೊಟ್ಟಿದ್ದಾರೆ ಅವರಿಗೆ. ಯಾಕೆಂತ ಹೇಳಿದರೆ ಇನ್ನು ಮುಂದೆ ಅವರು ಅಲ್ಲಿಗೆ ಬರಬಾರ್ದಂತ ಹೇಳಿ ನಾವಿಲ್ಲಿ ಸ್ಟೇಷನಲ್ಲಿ ಸಹ ಅದಕ್ಕೆ ತಕ್ಕ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. ಆವತ್ತೇ ಬಂದು ಅದರಿಂದಾಗಿ ನಮಗೆ ಧರ್ಮಸ್ಥಳ ಕೆಲವು ನನಗೆ ವೈಯಕ್ತಿಕವಾಗಿ ಕೆಲವು ಫೋನ್ಗಳು ಬಂತು, ನೀವು ಯಾಕೆ ಅದಕ್ಕೆ ಅದರಿಂದ ಇದ್ದೀರಿ, ಅದರಲ್ಲಿ ಕೆಲವು ನಾನು ಪೊಲೀಸ್ ಅಂತ ಹೇಳ್ತಾ ಇದ್ದಾರೆ, ನಾವು ಏ ಯಾರಂತ ನಿಮಗೆ ಗೊತ್ತಾಗ್ತದೆ ಅಂತ ಅದು ಸಹ ನನಗೆ ನನಗೆ ವೈಯಕ್ತಿಕವಾಗಿ ಫೋನವರು ಬಂದವರು ನನ್ನ ಫೋನ್ ತೆಗೆದು ಅದರಲ್ಲಿ ಮಾತಾಡಿದ್ದಕ್ಕೆ ಹಲವು ಬೇ ನನಗೆ ಧಮಕಿಗಳು ಸಹ ಬಂತು. ಆದರೂ ನಾನು ಹೇಳಿದ್ದೇನೆ, ಯಾಕೆಂತ ಹೇಳಿದರೆ ಧರ್ಮಸ್ಥಳದಲ್ಲಿ ನಮ್ಮ ಊರಲ್ಲಿ ನಿಮಗೆ ಕಟ್ಟಬೇಡ ಅಂತ ಹೇಳಲಿಕ್ಕೆ ನಿಮಗೆ ಅಗತ್ಯ ಇಲ್ಲ, ನೀವು ಬರೋದು ಬೇಡ ಅಲ್ಲಿಗೆ, ಇನ್ನು ಮುಂದೆ ಬಂದರೆ ನಾವು ಪಬ್ಲಿಕ್ ಸೇರಿ ನಿಮಗೆ ಹೊಡೆದು ಕಳಿಸ್ತೇವೆ ಅಂತ ಹೇಳಿ ಅವರಿಗೆ ಪುನರುತ್ತರ ಕೊಟ್ಟಿದ್ದೇನೆ ನಾನು. ಅದರಿಂದಾಗಿ ನನ್ನ ಒಂದು ವಿನಂತಿ ಏನಂತ ಹೇಳಿದರೆ, ಎಲ್ಲ ಸದಸ್ಯರು ಎಲ್ಲ ಕಡೆ ಇದೇ ಥರ ಮಾಡಿದರೆ ಇನ್ನು ಮುಂದೆಗೆ ಅವರು ನಮ್ಮ ಹತ್ತಿರ ಬರುವುದಿಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ.